ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ಉಳಿದ ಮೂರು ಟೆಸ್ಟ್ಗಳಿಂದಲೂ ವಿರಾಟ್ ಕೊಹ್ಲಿ ಹೊರಗುಳಿದಿದ್ದಾರೆ. ಈ ಕುರಿತು ಬಿಸಿಸಿಐ ಅಧಿಕೃತವಾಗಿ ಪ್ರಕಟ ಮಾಡಿದೆ. ವೈಯಕ್ತಿಕ ಕಾರಣದಿಂದಾಗಿ ಕಿಂಗ್ ಕೊಹ್ಲಿ ಸಂಪೂರ್ಣ ಸರಣಿಯಿಂದ ಹಿಂದೆ ಸರಿದಿದ್ದಾರೆ. ಅವರ ನಿರ್ಧಾರವನ್ನ ನಾವು ಬೆಂಬಲಿಸುತ್ತೇವೆ ಅಂತ ಬಿಸಿಸಿಐ ಹೇಳಿದೆ. ಆದರೆ ಕೊಹ್ಲಿ ಅಲಭ್ಯತೆಯಿಂದ ರೋಹಿತ್ ಪಡೆಗೆ ದೊಡ್ಡ ಹೊಡೆತ ಬಿದ್ದಿದೆ. ಕಿಂಗ್ ಕೊಹ್ಲಿ ಕರಿಯರ್ನಲ್ಲೇ ಈ ರೀತಿ ಆಗ್ತಾ ಇರುವುದು ಇದೇ ಮೊದಲು. ಹೌದು, ಎರಡು ಸಾವಿರದ ಹನ್ನೊಂದರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ ವಿರಾಟ್ ಯಾವ ಸರಣಿಯನ್ನ ಕೂಡ ಮಿಸ್ ಮಾಡಿಕೊಂಡಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಸಂಪೂರ್ಣ ಐದು ಟೆಸ್ಟ್ ಪಂದ್ಯಗಳ ಸರಣಿಯಿಂದಲೇ ಹೊರಗುಳಿದಿದ್ದಾರೆ. ಇದರೊಂದಿಗೆ ಕೊಹ್ಲಿ ಕಂಬ್ಯಾಕ್ ಆಗಿ ಚಾತಕ ಪಕ್ಷಿಯಂತೆ ಕಾಯ್ತಿದ್ದ ಅಭಿಮಾನಿಗಳಿಗೆ ಭಾರಿ ನಿರಾಸೆಯಾಗಿದೆ. ಫ್ಯಾಮಿಲಿ ಮ್ಯಾಟ್ರ್ ಬಿಡಿ ಅಂತ ನೀವು ಹೇಳಬಹುದು, ಆದರೆ ಈ ರೀತಿ ಹೇಳಿದ ಕೊಹ್ಲಿ ಸ್ನೇಹಿತ ಈಗ ಉಲ್ಟಾ ಹೊಡೆದಿದ್ದಾರೆ. ಕೊಹ್ಲಿ ಕ್ರಿಕೆಟ್ನಿಂದ ದೂರ ಉಳಿದಿದ್ಯಾಕೆ ಅನ್ನೋದು ಸಸ್ಪೆನ್ಸ್ ಆಗಿತ್ತು. ಹೀಗಿದ್ದಾಗ ಡಿವಿಲಿಯರ್ಸ್ ಕೊಹ್ಲಿ ಎರಡನೇ ಬಾರಿ ತಂದೆಯಾಗ್ತಿದ್ದಾರೆ, ಹೀಗಾಗಿ ಕ್ರಿಕೆಟ್ನಿಂದ ಬ್ರೇಕ್ ಪಡೆದು ಪತ್ನಿಯ ಜೊತೆ ಇದ್ದಾರೆ ಅಂತ ಹೇಳಿದ್ರು. ಡಿವಿಲಿಯರ್ಸ್ ಮಾತುಗಳನ್ನ ಕ್ರಿಕೆಟ್ ಜಗತ್ತು ನಂಬಿತ್ತು. ಅದರಲ್ಲೂ ಕೊಹ್ಲಿ ಫ್ಯಾನ್ಸ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಈ ನೆಮ್ಮದಿ ನಾಲ್ಕೇ ದಿನಗಳಲ್ಲಿ ಹಾಳಾಗಿದೆ. ಹೌದು, ಡಿವಿಲಿಯರ್ಸ್ ತಮ್ಮ ವರಸೆ ಬದಲಾಯಿಸಿದ್ದಾರೆ. ಕೊಹ್ಲಿ ವಿಷಯದಲ್ಲಿ ನಾನು ದೊಡ್ಡ ತಪ್ಪು ಮಾಡಿದ್ದೇನೆ, ತಪ್ಪು ಪ್ರಚಾರಕ್ಕೆ ಕಾರಣನಾಗಿದ್ದೇನೆ, ನಾನು ಹೇಳಿದ್ದು ನಿಜವಲ್ಲ, ಕೊಹ್ಲಿ ಕುಟುಂಬದಲ್ಲಿ ಏನಾಗ್ತಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಎಲ್ಲ ಒಳ್ಳೆಯದ್ದೇ ಆಗ್ಲಿ, ಕೊಹ್ಲಿ ಮತ್ತೆ ಮತ್ತಷ್ಟು ಸ್ಟ್ರಾಂಗ್ ಆಗಿ ಫ್ರೆಶ್ ಆಗಿ ಕಮ್ ಬ್ಯಾಕ್ ಮಾಡಲಿ ಅಂತ ವಿಶ್ ಮಾಡಿದ್ದಾರೆ. ಕೊಹ್ಲಿ ವಿಷಯದಲ್ಲಿ ತಪ್ಪು ಮಾಹಿತಿ ನೀಡಿದ ಡಿವಿಲಿಯರ್ಸ್ ವಿರುದ್ಧ ಟೀಕೆಗಳು ಕೇಳಿಬರ್ತಿವೆ. ಗೊತ್ತಿಲ್ಲದೆ ಇನ್ನೊಬ್ಬರ ಜೀವನದ ಬಗ್ಗೆ ಮಾತನಾಡಿದ್ದೇಕೆ? ಡಿವಿಲಿಯರ್ಸ್ ಕೊಹ್ಲಿಗೆ ಕ್ಲೋಸ್ ಫ್ರೆಂಡ್ ಅಂತ ಎಲ್ಲರೂ ಅವರು ಹೇಳಿದ್ದನ್ನ ನಂಬಿದ್ರು. ಆದರೆ ಎಲ್ಲರನ್ನ ಡಿವಿಲಿಯರ್ಸ್ ಫೂಲ್ ಮಾಡಿದ್ದಾರೆ ಅಂತ ಕೊಹ್ಲಿ ಫ್ಯಾನ್ಸ್ ಕಿಡಿಕಾರ್ತಿದ್ದಾರೆ. ಇನ್ನು ಕೊಹ್ಲಿ ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಅಂತ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಅದರಲ್ಲೂ ತವರಿನಲ್ಲಿ ಕೊಹ್ಲಿಯನ್ನ ಕಟ್ಟಿ ಹಾಕೋದು ಸುಲಭವಲ್ಲ. ಟೆಸ್ಟ್ನಲ್ಲಿ ರನ್ ಮಷೀನ್, ಭಾರತದಲ್ಲಿ ಸೂಪರ್ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾರೆ. ಎಪ್ಪತ್ತೇಳು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ ಅರವತ್ತು ಪಾಯಿಂಟ್ ಸೊನ್ನೆ ಐದರ ಸರಾಸರಿಯಲ್ಲಿ ಹದಿನಾಲ್ಕು ಶತಕ ಮತ್ತು ಹನ್ನೆರಡು ಅರ್ಧ ಶತಕ ಸಹಿತ ನಾಲ್ಕು ಸಾವಿರದ ನೂರ ನಲವತ್ತ ನಾಲ್ಕು ರನ್ ಕಲೆ ಹಾಕಿದ್ದಾರೆ. ತವರಿನಲ್ಲಿ ಇಂಗ್ಲೆಂಡ್ ವಿರುದ್ಧದ ಅಂಕಿ ಅಂಶಗಳು ಅದ್ಭುತವಾಗಿದೆ. ಹದಿಮೂರು ಟೆಸ್ಟ್ಗಳಲ್ಲಿ ಐವತ್ತ ಆರು ಪಾಯಿಂಟ್ ಮೂರು ಎಂಟರ ಸರಾಸರಿಯಲ್ಲಿ ಮೂರು ಶತಕ ಸೇರಿ ಸಾವಿರಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ. ಕೊಹ್ಲಿಯ ಅನುಭವವು ಟೀಂ ಇಂಡಿಯಾಗೆ ದೊಡ್ಡ ಪ್ಲಸ್ ಪಾಯಿಂಟ್. ಕೊಹ್ಲಿ ತಂಡದಲ್ಲಿದ್ದರೆ ಅಪೋಸಿಷನ್ ಟೀಮ್ಗೆ ಚಿಂತೆ ತಪ್ಪಿದ್ದಲ್ಲ. ಹಲವು ಬಾರಿ ಸಂಕಷ್ಟದ ಸಂದರ್ಭದಲ್ಲಿ ಕೊಹ್ಲಿ ತಂಡಕ್ಕೆ ನೆರವಾಗಿದ್ದಾರೆ. ಸೂಪರ್ ಇನ್ನಿಂಗ್ಸ್ಗಳ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಮಿಂಚಿದ್ರು. ಬ್ಯಾಟಿಂಗ್ ಅಷ್ಟೇ ಅಲ್ಲ, ನಾಯಕತ್ವದಲ್ಲೂ ವಿರಾಟ್ ರೋಹಿತ್ಗೆ ನೆರವಾಗ್ತಾರೆ. ಮೈದಾನದಲ್ಲಿ ಸದಾ ಆಕ್ಟಿವ್ ಆಗಿದ್ದು ಸಹ ಆಟಗಾರರನ್ನ ಎಂಗೇಜ್ ಆಗಿ ಇಡ್ತಾರೆ. ಎದುರಾಳಿಗಳ ಸ್ಲೆಡ್ಜಿಂಗ್ ಅಸ್ತ್ರಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಕೌಂಟರ್ ಕೊಡ್ತಾರೆ. ಈ ರೀತಿ ಎಲ್ಲಾ ಕಾರಣಗಳಿಂದ ವಿರಾಟ್ ಅನುಪಸ್ಥಿತಿ ಇಂಗ್ಲೆಂಡ್ಗೆ ವರವಾಗಲಿದೆ, ಟೀಂ ಇಂಡಿಯಾಗೆ ಹಿನ್ನಡೆಯಾಗಲಿದೆ. ವಿರಾಟ್ ಕೊಹ್ಲಿ ಇಂಗ್ಲೆಂಡ್ ಸರಣಿಯಿಂದ ಹಿಂದೆ ಸರಿದಿರೋದು ಕ್ರಿಕೆಟ್ ಜಗತ್ತಿನಲ್ಲಿ ಬಿಗ್ ಡಿಬೇಟ್ ಆಗಿದೆ. ಕೊಹ್ಲಿಗೆ ದೇಶಕ್ಕಿಂತ ಫ್ಯಾಮಿಲಿಯೇ ಹೆಚ್ಚಾಯಿತಾ ಅನ್ನುವ ಪ್ರಶ್ನೆಯನ್ನ ಕೆಲವರು ಎತ್ತಿದ್ದಾರೆ. ಇನ್ನು ಕೆಲವರು ಪ್ರತಿಯೊಬ್ಬರಿಗೂ ಫ್ಯಾಮಿಲಿಯೇ ಮುಖ್ಯ ಅಂತ ಕೊಹ್ಲಿ ಪರ ಬ್ಯಾಟ್ ಬೀಸ್ತಿದ್ದಾರೆ. ದಕ್ಷಿಣ ಆಫ್ರಿಕಾ ತಂಡದ ಮಾಜಿ ಆಟಗಾರ ಡೇಲ್ ಸ್ಟೇನ್ ಕೂಡ ವಿರಾಟ್ ಬೆನ್ನಿಗೆ ನಿಂತಿದ್ದಾರೆ. ಫ್ಯಾಮಿಲಿ ಮೆಂಬರ್ಸ್ಗೆ ಅಗತ್ಯವಿದ್ದಾಗ ಅವರ ಜೊತೆ ಇರೋದು, ಅವರಿಗೆ ಟೈಮ್ ಕೊಡಬೇಕಾಗುತ್ತೆ ಅಂತ ಸ್ಟೇನ್ ಹೇಳಿದ್ದಾರೆ. ಅದೇನೇ ಇರಲಿ, ಏನೇ ಸಮಸ್ಯೆ ಇದ್ರೂ ಆದಷ್ಟು ಬೇಗ ಅದೆಲ್ಲ ಬಗೆಹರಿದು ಕಿಂಗ್ ಕೊಹ್ಲಿ ಮತ್ತೆ ಮೈದಾನಕ್ಕೆ ಬರಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ಈ ವಿಚಾರದ ಕುರಿತು ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.